ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. It was ತುಂಬ ಕ್ಯೂರಿಯಾಸಿಟಿ, ಏನಾಗತ್ತೆ ಏನಾಗತ್ತೆ ಅಂತ ಸ್ಟೋರಿ. ಬಟ್ ಅದೇ ಯೂತ್ಸ್ಗೆ, ಬಟ್ ಈಗ ಜನ್ರೇಷನ್ ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಅದೇ ಜಾತಿ ಅಸ್ಪೃಶ್ಯತೆ ಅದೆಲ್ಲ ಏನು ಇರಬಾರ್ದು, ಎಲ್ಲನೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು ಅನ್ನೋದೊಂದು ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಕನ್ನಡನ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಎಲ್ಲರೂ ಕನ್ನಡನ, ಕನ್ನಡ ಇಂಡಸ್ಟ್ರಿನ ಇನ್ನ ಮತ್ತೆ ಉಳಿಸಿ ಬೆಳೆಸಿ ಎಲ್ಲ ಮಾಡಬೇಕು ಅನ್ನೋದು ನಮ್ಮದು ಇದು ಆಸೆ. ಮತ್ತು ಎಲ್ಲ ಟೀಮ್ಸ್ ಎಲ್ಲರಿಗೂ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ಆಲ್ the best ಕನಸೊಂದು ಶುರುವಾಗಿದೆ ಟೀಮ್ಸ್ಗೆ. ಲಕ್ಷ್ಮೀಕಾಂತ್ ಸರು, ಹೀರೋಯಿನ್ನು ಮತ್ತು ಡೈರೆಕ್ಟರು ಎಲ್ರಿಗೂ ಆಲ್ the best, ಅಲ್ಲಿ ಒಳ್ಳೇದಾಗಲಿ. So thank you.
ಇಲ್ಲ, ನೈಸ್ ಕಾನ್ಸೆಪ್ಟ್. ಒಂದು ಥ್ರಿಲ್ಲರ್ ಮಂಜು ಅವ್ರ ಫೈಟ್ ಒಂದು ಬಾಕಿ ಇತ್ತು, ಇಲ್ಲಾಂದ್ರೆ full good concept. Thank you.
Thriller Manju fight ನೋಡಿದೀವಿ ನಾವು, ಹೀರೋ ಜೊತೆ ಒಂದು ಫೈಟ್ ಮಾಡ್ಬೇಕಾಗಿತ್ತು.
ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಮೊದಲನೇದಾಗಿ ಕಲಾವಿದರಲ್ಲಿ ಯಾವುದೇ ಜಾತಿ ಇಲ್ಲ. ಆಮೇಲೆ ಜಾತಿ ಬಗ್ಗೆ ಇನ್ನೂ ಒಂದಷ್ಟು ಕಡೆ, ಕೆಲವು ಕಡೆ ದೇಶದಲ್ಲಿ ಅದು ಸಮಸ್ಯೆ ಇದೆ. ಆ ಸಮಸ್ಯೆನ ದಯವಿಟ್ಟು ಎಲ್ಲರೂ ಎಲ್ಲರೂ ಒಂದೇ ಥರ ಸಮಾನತೆ ಅಂತ ಭಾವಿಸ್ಬೇಕು ಅಂತ ಕೇಳ್ಕೊತಿದ್ದೆ. ಹಾಗೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಹೀರೋ ಪರ್ಫಾರ್ಮೆನ್ಸ್ ನಮ್ಮ ಆ, ಸ್ನೇಹಿತರು ಸಂತೋಷ್ ಬಿಲ್ವಾ, ಆಮೇಲೆ ನಮ್ಮ ಸ್- ಇನ್ನೊಬ್ಬರು ಪ್ರೊಡ್ಯೂಸರ್ ನಮ್ಮ ಲಕ್ಷ್ಮಿಯವರು, ಆ್ಯಂಡ್ ಹೀರೋಯಿನ್ ಅಷ್ಟೇ ನಮ್ಮ ಸ್ನೇಹಿತರು ಆ, ಮಂಜೇಶ್ ಡೈರೆಕ್ಟ್ರು. ಅದ್ಭುತವಾಗಿ ಒಂದು ಒಳ್ಳೆ ಟೀಮ್ ಮಾಡಿ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಆ, ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಸುಮಾರು ಜನ ಹೇಳ್ತಿದ್ದಾರೆ ಇವಾಗ ರಿವ್ಯೂ ಬರೆದ್ರೆ ಮಾತ್ರ ಥಿಯೇಟ್ರಿಗೆ ಬರ್ತಾರೆ ಜನ ಅಂತ ಹೇಳ್ಬಿಟ್ಟು. ಸಿನಿಮಾ ಕಂಟೆಂಟ್ ತುಂಬ ಚೆನ್ನಾಗಿದೆ, ಆ, ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Hi, ಕನಸೊಂದು ಶುರುವಾಗಿದೆ. ಒಳ್ಳೆಯ ಎಂಟರ್ಟೈನ್ಮೆಂಟ್ ಹೌದು, ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆ ಮೆಸೇಜು ಹೌದು. ಈ ಆ, ಸಮಾಜದಲ್ಲಿ ಆಗ್ತಿರುವಂಥ ಅಸ್ಪೃಶ್ಯತೆ ಇದೆಲ್ಲ ನಾವು ಈ ಮುಂಚೆ ಕೇಳಿದ್ವಿ, ಬಟ್ ಈಗಲೂ ಕೂಡ ನಮಗೆ ಗೊತ್ತಿಲ್ಲದೆ ಯಾವುದಾದ್ರೂ ಊರುಗಳಲ್ಲಿ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅದನ್ನು ನಾವು ಕೇಳಿರ್ತೀವಿ, ದಿನನಿತ್ಯ ಪತ್ರಿಕೆಗಳಲ್ಲಿ ಓದಿರ್ತೀವಿ. ಸೊ ಅದ್ರ ಮೇಲೆ ಅದ್ ಅದರ ಆಧಾರಿತ ಸಿನಿಮಾಗಳು ಆ, ಈಗ ಈಗಿನ ಟ್ರೆಂಡ್ ನೋಡಿದ್ರೆ ಕಡಿಮೆನೆ. ಆ, ಈಗ ನಮ್ಮ ಸಂತೋಷ್ ಬಿಲ್ಲವ ಹಾಗೂ ಲಕ್ಷ್ಮಿ, ಸಾತ್ವಿಕ ಎಲ್ಲರೂ ಬಹಳ ಚೆನ್ನಾಗಿ ಅಭಿನಯಿಸಿರುವಂತಹ ಕನಸೊಂದು ಶುರುವಾಗಿದೆ. ಥಿಯೇಟ್ರಿಗೆ ಲಗ್ಗೆ ಇಟ್ಟಿದೆ, ಎಲ್ಲರೂ ನೋಡ್ತಿದ್ದಾರೆ, ಎಲ್ರಿಗೂ ಇಷ್ಟ ಆಗಿದೆ. ನೀವು ಬನ್ನಿ, ನೀವು ನೋಡಿ and support the cinema. Thank you.
Thank you.
ಆ, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ನನಗೆ ಈ ಸಿನಿಮಾದಲ್ಲಿ ಮ್ಯೂಸಿಕ್ ತುಂಬ ಇಷ್ಟ ಆಯಿತು, ಹಾಗೆ ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಸಿನಿಮಾ. ಸೊ ಎಲ್ಲರೂ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ ಸಿನಿಮಾಗೆ ಒಳ್ಳೇದಾಗಲಿ. ದಯವಿಟ್ಟು ಎಲ್ಲರೂ ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ಅವರು ಸಪೋರ್ಟ್ ಮಾಡಿ.
ಹಾಯ್, ನಮಸ್ತೆ. ಆ, ಕನಸೊಂದು ಶುರುವಾಗಿದೆ. ನನ್ನ ಆತ್ಮೀಯ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ. ಬಹುಶಃ ಈ ಡ್ರೀಮ್ ಕ್ಯಾಚರ್ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋ ಫಸ್ಟ್ ಸಿನಿಮಾ ಅಂತ ನಾನಂತೂ ನೋಡಿರೋ ಫಸ್ಟ್ ಸಿನಿಮಾ. ಸೊ ತುಂಬ ಕ್ಯೂರಿಯಸ್ ಆಗಿರುತ್ತೆ ಸ್ಟೋರಿ. ಹಾಗೆಯೇ ಡ್ರೀಮ್ ಕ್ಯಾಚರು, ಕನಸು ಏನೇನೋ ಬಂದು ಕೊನೆಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಜಾತಿ ಧರ್ಮ ಏನು ಭೇದ ಇಲ್ದಿರೋ ಥರ ಎಲ್ಲ ಸಮಾನವಾಗಿರಬೇಕು, ಅದನ್ನೆಲ್ಲರೂ ಪಾಲಿಸ್ಬೇಕು, ಎಲ್ಲರೂ ಒಂದೇ ಅನ್ನೋ ಮೆಸೇಜು ತುಂಬ ಚೆನ್ನಾಗಿದೆ. ಆ, ಒಳ್ಳೆ ಸಿನಿಮಾ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ಎಲ್ಲ ನೋಡಿ ಬೆಳೆಸಿ. Thank you.
ಸಮಾಜದ ಕಲ್ಪನೆಗಳಂತ ಬಂದಾಗ ಬಾಬಾ ಸಾಹೇಬ್ರ ಚಿಂತನೆ ಆಗ್ಬೋದು ಅಥವಾ ಕಾನ್ಸ್ಟಿಟ್ಯೂಷನ್ ಆಗ್ಬೋದು, ತುಂಬ ಚೆನ್ನಾಗಿ ಅ- ಅರಿಬೇಕಾಗುತ್ತೆ, ಓದಬೇಕಾಗುತ್ತೆ, ಅಥವಾ ಈ ಥರ ಸಿನಿಮಾಗಳು ತುಂಬ ಬರಬೇಕಾಗುತ್ತೆ. ಸೊ ದಯವಿಟ್ಟು ಈ ಥರ ಸಿನಿಮಾಗಳನ್ನ ಬೆಂಬಲಿಸಿ, ಆ, ನೀವೆಲ್ಲ ಸಪೋರ್ಟ್ ಮಾಡಿ, ಸಿನಿಮಾಗೆ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ಇಂಟ್ರೆಸ್ಟಿಂಗ್ ಆಗಿತ್ತು.
ಓಕೆ.
ಅದು ತುಂಬ ಚೆನ್ನಾಗಿದೆ ನೋಡೋಕೆ. ಒಂದು ಇಂಟ್ರೆಸ್ಟಿಂಗ್ ಸೆಕೆಂಡ್ ಹಾಫ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ.
ಓಕೆ ಓಕೆ
ನಾನು ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಅಂತ.
Okay. Thank you.
Thank you, thank you.
Thank you, thank you sir. ಬನ್ನಿ ಸರ್, ಹೇಗಿದೆ ಸಿನಿಮಾ?
ಸೊ ಒಳ್ಳೆ ಸಬ್ಜೆಕ್ಟ್ ಅದು, ಲೈಕ್ ಕ್ಯಾಸ್ಟಿಸಮ್ ಇದನ್ನ ಮಾಡ್ತಾ ಇರೋದು.
ಹೌದು.
ಇದೇ ಥರ ಇನ್ನ ಒಳ್ಳೊಳ್ಳೆ ಫಿಲಮ್ಸ್ ಬರಲಿ ನಿಮ್ಮ ಟೀಮಿಂದ. Thank you.
Okay okay thank you.
Sir ನಮಸ್ಕಾರ. ನಾವು ಪೊಲೀಸ್ ಇಲಾಖೆಯಿಂದ ರಿಟೈರ್ಡ್ ಆಗಿರೋರು. ಶಶಿ ರೆಡ್ಡಿ ಅವರು ಫ್ರೆಂಡು, ಅವ್ರು ನಮ್ಮ ಆತ್ಮೀಯರು. ನಾವು ಬಂದಿದ್ದೀವಿ, ತುಂಬ ಸಂತೋಷ, ನೋಡಿದ್ದೀವಿ, ಸಮಾಧಾನ ಪಟ್ಟಿದ್ದೀವಿ. ಇದೇ ಥರ ಇನ್ನು ಮುಂದೆ ಅವರು ಹೆಚ್ಚು ಬೆಳೀಲಿ ಅಂತ ನಾನು ಆಶೀರ್ವಾದ ಮಾಡ್ತಾ ಇದ್ದೀನಿ sir.
Okay, thank you, thank you sir. ಬನ್ನಿ ಹಂಗೆ.
ಮಾತಾಡಿ.
Sir, hi.
ಇಲ್ಲ, ನಮ್ಮ ಸ್ನೇಹಿತರದ್ದು ಒಂದು ಅದ್ಭುತವಾದ ಪ್ರಯತ್ನ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಚಿತ್ರ ಸ್ಟಾರ್ಟ್ ಆಗಿದ್ದಕ್ಕೂ ಕ್ಲೈಮ್ಯಾಕ್ಸ್ ಆಗಿದ್ದಕ್ಕೂ ವಂಡರ್ಫುಲ್. ಆ್ಯಕ್ಚುಲಿ ಒಳ್ಳೆ ಮೆಸೇಜ್ ಇರುವಂಥದ್ದು. ಖಂಡಿತವಾಗ್ಲೂ ಇದು I opener ಅಂತಾನೆ ಹೇಳ್ಬೋದು. ಆ, ತುಂಬಾ ಮುಟ್ಟುತ್ತೆ ಚಿತ್ರ. ಆ, ಅಭಿನಂದನೆಗಳು ಎಲ್ರಿಗೂ, ಚಿತ್ರತಂಡಕ್ಕೂ. ಚೆನ್ನಾಗಾಗ್ಲಿ, ಇನ್ನೂ ಹೆಚ್ಚಿನ ಪ್ರೇಕ್ಷಕರು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much.
Thank you.
Thank you. ನಮ್ಮ ಸ್ನೇಹಿತರಾದ ಲಕ್ಷ್ಮಿಯವರ ಪ್ರಯತ್ನಕ್ಕೆ ಅಭಿನಂದನೆಗಳು. ಚಿತ್ರ ತುಂಬ ಚೆನ್ನಾಗಿದೆ. ಮೊದಲಿಂದ ನೋಡ್ತಾ ಹೋದರೆ ಸಸ್ಪೆನ್ಸ್ ಆಗೇ ಇದೆ. ಸೆಕೆಂಡ್ ಹಾಫಲ್ಲಂತೂ ತುಂಬ ಥ್ರಿಲ್ಲಿಂಗ್ ಆಗಿದೆ. ಒಳ್ಳೆಯ ಸಬ್ಜೆಕ್ಟು ಹಾಗೂ ಒಳ್ಳೆಯ ವಿಷಯನ ಇಟ್ಕೊಂಡು, ಸಬ್ಜೆಕ್ಟ್ನ ಇಟ್ಕೊಂಡು ಉತ್ತಮ ಪ್ರಯತ್ನವನ್ನು ಪಟ್ಟಿದ್ದಾರೆ. ಸಂತೋಷ್ ಹಾಗೂ ಸಾತ್ವಿಕ ಎಲ್ಲರಿಗೂ, ಲಕ್ಷ್ಮಿಯವರಿಗೆ ಅಭಿನಂದನೆಗಳು. ಹೀಗೆ ಒಳ್ಳೆ ಚಿತ್ರಗಳನ್ನ ಮಾಡಲಿ ಲಕ್ಷ್ಮಿನವರು.
Thank you, thank you.
Thank you.
Thank you. ಹಾಂ, ಮಾತಾಡಿ ಸರ್.
ಫಿಲಮ್ ತುಂಬ ಚೆನ್ನಾಗಿದೆ ಸರ್. ಇದು ಇನ್ನೂ ಅವರಿಗೆ ಪಾಪ ಸ್ವಲ್ಪ ಅನುಕೂಲ ಆಗಲಿ, ಅವರಿಗೆ ಜನ ಬಂದು ನೋಡಿದ್ರೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀವಿ sir.
Thank you, thank you. ಹಾಂ, ಹಾಯ್.
ಸಿನಿಮಾ ಹೇಗೆ ಅನಿಸ್ತು?
ಸಮಸ್ತ ಕರ್ನಾಟಕ ಜನತೆಯಲ್ಲಿ ಏನಪ್ಪ ಕೇಳಿದೆ ಅಂತ ಹೇಳಿದ್ರೆ, ಈ ಥರ ಸಿನಿಮಾಗಳು ಬರೋದು ಭಾಳ ಅಪರೂಪ. ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು, ಅಂದರೆ ಸಾಮಾಜಿಕ ಸಮಾನತೆನ ಇಟ್ಕೊಂಡು, ಆ ಕಥಾಂತರನ ಇಟ್ಕೊಂಡು ಆ ಸಂದೇಶವನ್ನು ಜನರಿಗೆ ಕೊಡೋಕೆ ಹೋಗಿದ್ದಾರೆ. ಈ ಥರ ಸಿನಿಮಾಗಳಿಗೆ ತಾವು ಬಂದು ಪ್ರೋತ್ಸಾಹ ಮಾಡಿದಾಗ ಮಾತ್ರ ಮುಂದೆ ನಿರ್ದೇಶಕರು ಅಥವಾ ನಿರ್ಮಾಪಕರು ಈ ಸಿನಿಮಾಗಳಿಗೆ ಬಂಡವಾಳ ಹಾಕಕ್ಕೆ ಮುಂದೆ ಬರ್ತಾರೆ, ನಿರ್ದೇಶನ ಮಾಡೋಕ್ಕೆ ಮುಂದೆ ಬರ್ತಾರೆ. ಸಂತೋಷ್ ಬಿಲ್ಲವರ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಸಾತ್ವಿಕ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದು ನಿರ್ಮಾಣ ಅಂತೂ ಯಾವುದಕ್ಕೂ ಕೊರತೆ ಬರಬಾರ್ದು, ಆ ರೀತಿಯಲ್ಲಿ ಆ, ಒಳ್ಳೆ ಪ್ರೊಡಕ್ಷನ್ ಹೌಸು ಲಕ್ಷ್ಮೀಕಾಂತ್ ಅವ್ರ ನೇತೃತ್ವದಲ್ಲಿ ಬಂದಿರೋಂಥದ್ದು. ಸೊ ಟೋಟಲಿ ಒಳ್ಳೆ ಸಿನಿಮಾ. ಇಂಥ ಸಿನಿಮಾ ಗೆಲ್ಲಬೇಕು ಅಂತ ಹೇಳಿದ್ರೆ ನೀವು ಬರ್ಬೇಕ್ರಿ. ಬನ್ನಿ, ಮುಂದಿನ ವಾರ ಇರುತ್ತೆ, ಎಲ್ಲರೂ ಬಂದು ನೋಡಿ.
ಸಿನಿಮಾ ತುಂಬ ಚೆನ್ನಾಗಿದೆ. ನೀರಿಗೂ ಭಾಷೆಗೂ ಆಮೇಲೆ ಜಾತಿಗೂ ಏನೆಲ್ಲ ವ್ಯ- ವ್ಯತ್ಯಾಸಗಳಿರುತ್ತೆ ಅಂತ ನಾವು ಆಲ್ರೆಡಿ ನೋಡ್ತಿರ್ತೀವಿ. ತುಂಬಾನೇ ಚೆನ್ನಾಗಿದೆ. ಬಟ್ ನನ್ಗೆ ಒಂದೇ ಒಂದು ಮಿಸ್ ಹೊಡಿತು, ಎಲ್ರಿಗೂ ಅದೇ ಮಿಸ್ ಹೊಡಿತಾ ಇರೋದು, ಥ್ರಿಲ್ಲರ್ ಮಂಜು ಅವ್ರನ್ನ ಇಟ್ಕೊಂಡು ಒಂದು ಫೈಟ್ ಇಲ್ವಲ್ಲ ಅಂತ. ಸೊ ಪ್ಲೀಸ್ ಟ್ರೈ ಮಾಡಿ, ಒಳ್ಳೇದಾಗ್ಲಿ ಟೀಮ್ಗೆ, ಆಲ್ the best. ಆಮೇಲೆ ಎಲ್ಲರೂ ದಯವಿಟ್ಟು ಅವ್ರಿವ್ರ ಮಾತು ಕೇಳಿ ಸಿನಿಮಾಗೆ ಬರ್ದಿರ ಇರಬೇಡಿ, ಎಲ್ಲರೂ ಸಿನಿಮಾಗೆ ಬನ್ನಿ, ಥಿಯೇಟ್ರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿ ಮ್ಯೂಸಿಕ್ನ. ಎಲ್ರಿಗೂ ಒಳ್ಳೇದಾಗಲಿ.